ಕರ್ನಾಟಕ ರಾಜ್ಯ Building Construction Works Union Bengaluru, Sir M Visvesvaraya ಸಂಘಟಿತ ಮತ್ತು ಅಸಂಘಟಿತ ಕಟ್ಟಡ ಕೂಲಿ ಕಾರ್ಮಿಕ ಸಂಘ ಹುನಗುಂದ. ಇದೇ ಡಿಸೆಂಬರ್ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ವಿಮ ವೃತ್ತದಲ್ಲಿ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಅಂದು ಮುಂಜಾನೆ ಯೂನಿಯನ್ ಸದಸ್ಯರು ಬೈಕ್ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವಿಮ ವೃತ್ತದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಜರುಗಲಿದ್ದು, ಚಿತ್ತರಗಿ ಸಂಸ್ಥಾನ ಮಠ ಇಲಕಲ್ಲದ ಪರಮ ಪೂಜ್ಯ ಶ್ರೀ ಮಣಿಪ್ರ ಗುರು ಮಹಾಂತ ಸ್ವಾಮಿಗಳು, ಇಲಕಲ್ಲಿನ ಪೂಜ್ಯ ಶ್ರೀ ಹಜರತ್ ಸೈಯದ ಶಾ ಮುರ್ತುಜಾ ಹುಸೈನಿ ಉರ್ಪ ಫೈಸಲ್ ಪಾಷಾ ಹಾಗೂ ಹುನಗುಂದ ಶ್ರೀ ಗಚ್ಚಿನಮಠದ ಪರಮ ಪೂಜ್ಯ ಶ್ರೀ ಅಮರೇಶ್ವರ ದೇವರು ದಿವ್ಯ ಸಾನ್ನಿಧ್ಯದಲ್ಲಿ ಮತಕ್ಷೇತ್ರದ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ವಿಜಯಾನಂದ ಕಾಶಪ್ಪನವರ ಅಧ್ಯಕ್ಷತೆ ವಹಿಸುವರು. ರಾಜ್ಯ ಕಾರ್ಮಿಕ ಸಂಘದ ಅಧ್ಯಕ್ಷರಾದ ಸಂತೋಷ ಲಾಡ್ ಉದ್ಘಾಟಿಸಲಿದ್ದಾರೆ. ಎನ್ಎಫ್ಐಟಿ ರಾಷ್ಟ್ರೀಯ ಅಧ್ಯಕ್ಷರಾದ ವೆಂಕಟೇಶ ಡಿ ವರದರಾಜ ಮುಖ್ಯ ಅತಿಥಿ ಸ್ಥಾನವಹಿಸಲಿದ್ದಾರೆ ಎಂದು ಸಂಘದ ಕಾನೂನು ಸಲಹೆಗಾರರಾದ ಮಹಾಂತೇಶ ಅವಾರಿ ಸುದ್ದಿ ಗೋಷ್ಠಿಯಲ್ಲಿ ತಿಳಿಸಿದರು. ಸಂಘದ ಆಡಳಿತ ಮಂಡಳಿ ಅಧ್ಯಕ್ಷ ಮೆಹಬೂಬ ಡಿ ಧನ್ನೂರ, ಉಪಾಧ್ಯಕ್ಷ ಹನುಮಂತ ಕೌಜಗನೂರ, ಪ್ರಧಾನ ಕಾರ್ಯದರ್ಶಿ ಚಂದಪ್ಪ ಚಲವಾದಿ, ಖಜಾಂಚಿ ಬಸಪ್ಪ ಹೊಸೂರ, ಸಂಘಟನಾ ಕಾರ್ಯದರ್ಶಿ ಮಹಾಂತೇಶ ಭಾವಿ ಹಾಗೂ ಸಂಘದ ಸರ್ವ ಸದಸ್ಯರು ಹಾಜರಿದ್ದರು. Honnadhwani Kannada news, Hungund.
ತಿಳ್ಕೊಂಡು ಎಂಜಿನಿಯರಿಂಗ್ ಇಳಕಲ್ದೊಳಗೆ
ಇಂಜಿನಿಯರ್ ಸಂಘದ ಅಧ್ಯಕ್ಷ ಅದಾರ ಸರ್. ಇಂಜಿನಿಯರ್ ಸಂಘದ ಅಧ್ಯಕ್ಷ, ಇಂಜಿನಿಯರ್ ಸಂಘದ ಅಧ್ಯಕ್ಷ.
ಇಂಜಿನಿಯರ್ ಹಾ ಇಂಜಿನಿಯರ್ ಸಂಘದ ಅಧ್ಯಕ್ಷ ಅವರೊಬ್ರು ಬರ್ತಾರೆ, ಬೆಳವಣಿಗೆಯವರು.
ಬೆಳವಣಿಗೆ ಸರ್ ಅಂತ. ಇವ್ರು ಕಾರ್ಡಿಗೆ ಅದಲ್ರಿ, ಕಾರ್ಡಿಗೆ ಅದಾರ. ನಾವು ಹಾಕೊಂಡಿವ್ರಿ
ಕಾರ್ಡ್ನಾಗ ಅವರಿಲ್ಲ, ಅವ್ರದ್ದೊಂದು ಹೆಸರು ಸಂಪೂರ್ಣ ಹೇಳಿದ್ವಿ ಹಾಕೊಳ್ಳಿದ್ರು ಅಂತ. ಉಳಿದವ್ರು ಎಲ್ಲರೂ ಅದಾರ ಇವ್ರು. ಉಳಿದವ್ರು ಹೇಳಿದ್ನಲ್ಲಿ ಅವರೆಲ್ಲ ಅದಾರ. ಆಮೇಲೆ ಭಾಗ್ಯಶ್ರೀ ರೇವಡಿ ಪುರಸಭೆ ಅಧ್ಯಕ್ಷರು ಅವ್ರು ಭಾಗವಹಿಸ್ತಾರ. ಪ್ರದೀಪ್ ಕುಮಾರ್ ಹಿರೇಮಠ ಭಾಗವಹಿಸ್ತಾರ, ತಹಸೀಲ್ದಾರರು. ಆಮೇಲೆ ರಮೇಶ್ ಡಿ ಸುಂಬಡ್ ಅಂತ ಹೇಳಿ ಅವರು ಜಿಲ್ಲಾ ಕಾರ್ಮಿಕ ಕಲ್ಯಾಣ ಅಧಿಕಾರಿಗಳು ಅವರು. ಆಮೇಲೆ ಮುರಳೀಧರ್ ದೇಶಪಾಂಡೆ ಅವರು ಕಾರ್ಯನಿರ್ವಾಹಕ ಅಧಿಕಾರಿಗಳು, ಶರಣಬಸಪ್ಪ ಅಜೂರ್ ಸಾಹೇಬರು ಸಿ ಪಿ ಐ ಸಾಹೇಬರು, ಆಮೇಲೆ ಗುರುರಾಜ್ ಚೌಕಿಮಠ ಅವರು ಮುಖ್ಯಾಧಿಕಾರಿಗಳು, ಆಮೇಲೆ ರಾಕೇಶ್ ಸಿರಕನಹಳ್ಳಿ ಅಂತ ತಿಳ್ಕೊಂಡು ಕಾರ್ಮಿಕ ನಿರೀಕ್ಷಕರು ಹುನಗುಂದ್ರಿ. ಆಮೇಲೆ ರೀ ಶಕುಂತಲಾ ಎಸ್ ಗಂಜಾ ಅವರು ನಮ್ಮ ಶ್ರೀಜಯ ಬ್ಯಾಂಕಿನ ಅಧ್ಯಕ್ಷರು. ಆಮೇಲೆ ಬಸಪ್ಪ ಜಿ ಹೊಸೂರ್ ಅಧ್ಯಕ್ಷರು, ಬಸವೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು. ಆಮೇಲೆ ಮೆಹಬೂಬ್ ಧನ್ನೂರ ಈ ಸಂಘಟನೆಯ ಅಧ್ಯಕ್ಷರು ಹಾಗೂ ಹನುಮಂತಪ್ಪ ಕೌಜಗನೂರು ಈ ಸಂಘಟನೆಯ ಉಪಾಧ್ಯಕ್ಷರು. ಇಷ್ಟು ಜನ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಏನು ಇದು ಬಹಳ ವರ್ಷಗಳ ಕನಸು ಅವರದ್ದು.
ಇದು ಯಾವಾಗಲೂ ಆಗಬೇಕಾಗಿತ್ತು. ಈ ಈ ಸಂಘಟನೆಯನ್ನು ಮಾಡಿಕೊಳ್ಳುವುದರ ಮುಖಾಂತರ ಆ ಏನು ಬಿಲ್ಡಿಂಗ್ ಕೂಲಿ ಕಾರ್ಮಿಕರದಾರ ಅವರ ಹಿತರಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಎಲ್ಲ ದೃಷ್ಟಿಯಿಂದ ಅವ್ರಿಗೇನಾದರೂ ಅನ್ಯಾಯಗಳಾದ್ರೆ ಅದಕ್ಕೆ ನ್ಯಾಯವನ್ನು ಒದಗಿಸಿಕೊಡುವುದು ಮತ್ತು ಆ ಸಂಘಟಿತ ಸಂಘಟನೆಯಲ್ಲಿ ಬರತಕ್ಕಂಥ ಎಲ್ಲ ಸದಸ್ಯರುಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸಿಕೊಡುವುದು. ಅದರ ಜೊತೆ ಜೊತೆಗೆ ಅವ್ರೊಂದು ಕನಸು ಏನದ ಅಂತಂದ್ರೆ ಅವರಿಗೆ ಆರೋಗ್ಯ ವಿಮೆಯನ್ನು ಮಾಡಿಸ್ಬೇಕಂತಕ್ಕಂಥದ್ದು ಅವ್ರ ಕನಸೈತೆ. ಕಾರಣ ಏನಂತಂದ್ರೆ ಅವರಿಗೆ ಆರೋಗ್ಯದ ತೊಂದರೆಗಳು ಬರ್ತಿರ್ತಾವ. ಅಂತ ಆರೋಗ್ಯದ ತೊಂದರೆಗಳು ಬಂದಾಗ ಹಣಕಾಸಿನ ತೊಂದರೆಯಿಂದಾಗಿ ಅವರು ಯಾವುದೇ ರೀತಿ ಪರಿಹಾರಗಳನ್ನು ಪಡೆಯದೆ ಅವರಿಗೆ ಆರೋಗ್ಯದ ಸಮಸ್ಯೆಗಳಿಂದ ಹೊರಗೆ ಬರಬೇಕಾದ್ರೆ ಹಣಕಾಸಿನ ತೊಂದರೆ ಆಗೋದಕ್ಕಾಗಿ ಈ ಒಂದು ಹಣಕಾಸಿನ ವಿಮೆಯನ್ನು ಮಾಡಿಸ್ತಕ್ಕಂಥ ಆಲೋಚನೆಗಳಿಗೂ ಅದ. ಅಷ್ಟೇ ಅಲ್ಲ, ಏನಾಗಿದೆ ಅಂತಂದ್ರೆ ಪೂರ್ಣ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಮುನಿಪ್ರ ಗುರುಮಾನ್ ಸ್ವಾಮಿಗಳು ಮತ್ತು ಇನ್ನೋರ್ವ ಪೂಜ್ಯರಾಗಿರ್ತಕ್ಕಂಥ ಹಜರತ್ ಸೈಯದ್ ಸಾ ಮುದ್ದುಸ್ ಸಾ ಹುಸೇನಿ ಊರ್ ಫೈಸಲ್ ಪಾಷಾ ಇಲ್ಕಲ್ರವರು ಹನುಮಸಾಗರ್ ಅವರು, ಆಮೇಲೆ ಪರಮ ಪೂಜ್ಯ ಶ್ರೀ ಅಮರೇಶ್ವರ ದೇವರು ಗಚ್ಚಿನಮಠ ಸುಕ್ಷೇತ್ರ ಇವರು ಹುನಗುಂದದವರು, ಇವರು ಮೂರು ಜನ ಪೂಜ್ಯರು ಭಾಗವಹಿಸ್ತಾರೆ, ಸಾನ್ನಿಧ್ಯವನ್ನ ವಹಿಸಿಕೊಳ್ತಾರೆ.
ಹುನಗುಂದ.
ಆಮೇಲೆ
ಆರೋಗ್ಯ ಇಲಾಖೆ.
ಹಾ
ಕಾಣ್ಲಿಕ್ಕಿಲ್ರಿ.
ಅವತ್ತಿನ ದಿವಸ ವಿಶೇಷವಾಗಿ ರಕ್ತ ತಪಾಸಣಾ ಶಿಬಿರವನ್ನು ಕೂಡ ಅವರು ಹಮ್ಮಿಕೊಂಡಿದ್ದಾರೆ.
ಅಂದ್ರೆ ಎರಡು ಆರೋಗ್ಯ ಆರೋಗ್ಯ ತಪಾಸಣೆ.
ಹೆಲ್ತ್ ಚೆಕಪ್ ಹೆಲ್ತ್ ಚೆಕಪ್ ಆರೋಗ್ಯ ತಪಾಸಣೆ ಅಂತ ತಿಳ್ಕೊಂಡು
ಬಾಗಲಕೋಟೆಯಿಂದ ಎರಡು ವ್ಯಾನ್ ಬರ್ತಾವ್ರಿ ಸರ್.
ಹಾ ಬಾಗಲಕೋಟೆಯಿಂದ ರಕ್ತ ತಪಾಸಣೆಗೋಸ್ಕರ ಅಲ್ಲಿಯ ಆರೋಗ್ಯ ಅಧಿಕಾರಿಗಳು ಇಲ್ಲಿ ಬಂದು ಆ ವ್ಯವಸ್ಥೆಯನ್ನ ನಡೆಸಿಕೊಡ್ತಾರೆ.
ಬಾಗಲಕೋಟೆಯಿಂದ ಕಾರ್ಮಿಕ ಇಲಾಖೆಯಿಂದ ಎರಡು ಎರಡು ಬರ್ತಾವ್ರಿ ಆರೋಗ್ಯ ತಪಾಸಣೆ ಅಂತೇಳಿ.
ಮತ್ತು ಅವರಿಗೆ ಮುಖ್ಯವಾಗಿ ಈ ಕಾರ್ಮಿಕ ಕೆಲಸವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಏನು ಸೇಫ್ಟಿ ಮೆಜರ್ಸ್ ಅಂತ ಏನು ಹೇಳ್ತಾರೆ, ರಕ್ಷಣಾ ಕೆಲವಷ್ಟು ಯೋಜನೆಗಳು ಬೇಕಾಗ್ತಾವ. ಈಗ ಇಲ್ಲಿ ಹಲವಾರು ಘಟನೆಗಳನ್ನು ತಮ್ಮ ಮುಂದೆ ನಡೆದವಲ್ಲ. ಉದಾಹರಣೆಗೆ ಈ ಮಠದ ಪಕ್ಕದಲ್ಲಿ ಒಂದು ಕೆ ಯು ಡಬ್ಲ್ಯೂ ಎಸ್ ನವರು ಕೆಲಸ ಮಾಡ್ತಕ್ಕಂಥ ಸಂದರ್ಭದೊಳಗೆ ಅಂಡರ್ ಗ್ರೌಂಡ್ನೊಳಗೆ ಪೈಪ್ ಹಾಕುವಂಥ ಸಂದರ್ಭದೊಳಗೆ ತೆಗ್ದು ತೆಗೆದಾಗ ಒಬ್ಬ ವ್ಯಕ್ತಿ ಅಲ್ಲಿ ಸುನಿಗಿಬಿಟ್ಟ, ಪಾಪ ಬಲಿಯಾಗಿಬಿಟ್ಟ. ಅಲ್ಲಿ ಸೇಫ್ಟಿ ಮೆಜರ್ಸ್ ತಗೊಂಡಿದ್ರೆ, ರಕ್ಷಣಾ ಕ್ರಮಗಳನ್ನ ಆ ಕೆ ಯು ಡಬ್ಲ್ಯೂ ಎಸ್ ತಗೊಂಡಿದ್ರೆ ಅವತ್ತು ಆ ಸಾವು ಸಂಭವಿಸ್ತಿದ್ದಿಲ್ಲ. ಅದಕ್ಕೆ ಅವರ ಯೋಜನೆಗಳೊಳಗೆ ಅದು ಒಂದು ಏನಂತಂದ್ರೆ, ಎಲ್ಲಿ ನಾವು ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಲ್ಲಿ ಎಂಥ ಒಂದು ರಕ್ಷಣಾ ಕಾರ್ಯಕ್ರಮಗಳನ್ನ ಅವ್ರು ಹಾಕ್ಕೊಳ್ಬೇಕು, ಆ ರಕ್ಷಣಾ ಸುರಕ್ಷತಾ ಕ್ರಮಗಳನ್ನು ಕೂಡ ತಗೊಳ್ಬೇಕು ಅಂತಕ್ಕಂಥ ವಿಚಾರಗಳನ್ನ ಜಾಗೃತಿ ಮಾಡ್ತಕ್ಕಂಥದ್ದೈತೆ. ಒಟ್ಟಾರೆಯಾಗಿ ಈ ಕೂಲಿ ಕಾರ್ಮಿಕರ ಕಲ್ಯಾಣವನ್ನ ಮಾಡ್ತಕ್ಕಂಥ, ಅವರಿಗೆ ಒಂದು ಸೇಫ್ಟಿ ಸಂರಕ್ಷಣೆಯನ್ನು ಕೊಡ್ತಕ್ಕಂಥದ್ದು, ಆರೋಗ್ಯವಾಗಿ ಆರೋಗ್ಯಯುತವಾಗಿರೋದ್ರ ಜೊತೆಗೆ ಅವರ ರಕ್ಷಣೆಯ ಜೊತೆಗೆ ಅವರಿಗೆ ಸರಿಯಾದ ರೀತಿಯಲ್ಲಿ ಯೋಗ್ಯ ಆದಾಯ ಬರ್ತಕ್ಕಂಥ ರೀತಿಯಲ್ಲಿ, ವರಮಾನವೂ ಕೂಡ ಬರ್ತಕ್ಕಂಥ ರೀತಿಯಲ್ಲಿ ಅದನ್ನ ಅವರು ಆ ಸಂಘಟನೆಯನ್ನು ರೂಪಿಸಿಕೊಂಡಾರ. ಅದಕ್ಕಾಗಿ ಅವರ ಹೋರಾಟಗಳು ನಿರಂತರವಾಗಿರ್ತಾವೆ. ಯಾರೇ ಆ ಸಂಘಟನೆಯಲ್ಲಿ ಯಾರಿಗೇ ಅನ್ಯಾಯ ಆದರೂ ಕೂಡ ಅವರು ಆ ಅನ್ಯಾಯವನ್ನ ಪ್ರತಿನಿಧಿಸಿ ಅವರಿಗೆ ಯೋಗ್ಯ ಪರಿಹಾರಗಳನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಕೂಡ ಆ ಸಂಘಟನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರ್, ಇನ್ನೊಂದು ನಮ್ಮ ನಮ್ಮ ಕಟ್ಟಡ ಕಾರ್ಮಿಕರ ಯೂನಿಯನ್ ತರಫೆಯಿಂದ ನಮ್ಮ ಕಾನೂನು ಸಲಹೆಗಾರರಾಗಿ ನಮ್ಮ ಮಾತೇಶಣ್ಣ ಅವರಿಗೆ ಅಧಿಕೃತ ವಹಿಸಿಕೊಡ್ತಾರೆ.
ಇದು ಬಂದಿರ್ತಾರೆ ಹಾಗೆ.
ಅಲ್ಲ, ಈಗ ಸರ್ ಎಂ ವಿಶ್ವೇಶ್ವರಯ್ಯ ಸಂಘಟಿತ ಮತ್ತು ಅಸಂಘಟಿತ ಕಟ್ಟಡ ಕೂಲಿ ಕಾರ್ಮಿಕರ ಸಂಘ ಇದು ಉದ್ಘಾಟನೆ ಇತ್ತು, ಕಾರ್ಮಿಕರ ಯೂನಿಯನ್ ಉದ್ಘಾಟನೆ.
ಹೌದು.
ಕಾರ್ಮಿಕರ ಯೂನಿಯನ್ ಉದ್ಘಾಟನೆ ಐತಿ.
ಯೂನಿಯನ್.
ಇದು ಇದು ಕಟ್ಟಡ ಕೂಲಿ ಕಾರ್ಮಿಕರ ಸಂಘ.
ಅದ ಎರಡು ಒಂದ ಸರ್.
ಎರಡು ಒಂದು. ಅಷ್ಟು ಇದ್ರಾಗ ಬರ್ತಾರೆ ಎಲ್ಲರೂ.
ಈಗ ಸಂಗಣ ಅದನ್ನ ಕ್ಲಾರಿಫೈ ಪ್ರಕಟಣೆ ಮಾಡಿಕೊಂಡಿದ್ದಾರೆ.
ಹಾಂ
ನಾವು ಹೆಸರು ಇಟ್ಕೊಂಡಿಲ್ಲ ನಾವು.
ಅದರೊಳಗೆ ಹೆಸರಿಟ್ಕೊಂಡಾರ ಇವರು ಏನಂತ, ಸರ್ ಎಂ ವಿಶ್ವೇಶ್ವರಯ್ಯ ಸಂಘಟಿತ ಮತ್ತು ಅಸಂಘಟಿತ ಕಟ್ಟಡ ಕೂಲಿ ಕಾರ್ಮಿಕರ ಸಂಘ ರಿಜಿಸ್ಟರ್ಡ್ ಹುನಗುಂದ ಅಂತ ಹೇಳಿ. ಅದು ಅದು ಮೇನ್ ಯೂನಿಯನ್ ಕೆಳಗಡೆನೆ ವರ್ಕ್ ಮಾಡ್ತದೆ.
ಒಂದು ಕಾರ್ಮಿಕ
ಆಮೇಲೆ ಈ ಸಂಘಟನೆಯಲ್ಲಿ ಇವರು ಮುಖ್ಯವಾಗಿರ್ತಕ್ಕಂಥವ್ರು. ಅದರಲ್ಲಿ ಆಡಳಿತ ಮಂಡಳಿ ಸದಸ್ಯರನ್ನು ಮಾಡಿಕೊಂಡಿದ್ದಾರೆ. ಅವ್ರದ್ದು ಒಂದು ಸ್ವಲ್ಪ ದಯಮಾಡಿ ಹೆಸರು ಹೇಳ್ಬಿಡ್ತೇನೆ. ಬಸಪ್ಪ ಹಾದಿಮನಿ, ಸಿದ್ದಪ್ಪ ಮೂಲಿಮನಿ, ಮುದಿಯಪ್ಪ ಮೂಲಿಮನಿ, ಮೌನೇಶ್ ಬಡಿಗೆ, ಪರಶುರಾಮ್ ಚಲವಾದಿ, ನಿಂಗಪ್ಪ ನಡಹಳ್ಳಿ, ಇದು ಸಾರಿ ನಡಕಟ್ಟಿ, ನಡಳ್ಳಿ ನಡಳ್ಳಿ ನಡಳ್ಳಿ, ಬಸವರಾಜ ಹಿರೇಮನಿ, ರಾಜೇಸಾಬ ಗುಳೇದಗುಡ್ಡ, ಬಸಪ್ಪ ಹೊನ್ನಳ್ಳಿ, ಧೂಳಪ್ಪ ಹೊಸಮನಿ, ಬಸವರಾಜ ಬಡಿಗೇರ, ಮುತ್ತಪ್ಪ ಹೊಸೂರ, ಜಹಾಂಗೀರ್ ಪಕ್ಕಣ್ಣವರ, ಸಿದ್ದಪ್ಪ ಹೊಸೂರು, ಪರಸಪ್ಪ ನಡುವಿನಮನಿ, ಬಸವರಾಜ್ ಪೈಲ, ಸಿರಾಜ್ ಪಿ ವಾಲಿಕಾರ, ಹನುಮಂತಪ್ಪ ಹಾದಿಮನಿ, ಬಸವರಾಜ ಹಿರೇಮನಿ, ಬಸಪ್ಪ ಗೌಂಡಿ, ಅಕ್ಬರ್ ಪಾಷಾ ದೋಟಿಹಾಳ್, ಸಂಗಪ್ಪ ಪಲ್ಯ.
ನಡಾಳಿ.
ಇವ್ರೇನಿದಾರ ಈ ಸಂಘಟನೆಯ ಸದಸ್ಯರುಗಳಾಗಿರ್ತಾರೆ. ಇವರು ಮೇಲೆ ಅವರು ಪದಾಧಿಕಾರಿಗಳಾದ್ರೆ ಇವರು ಎಲ್ಲರೂ ಈ ಸಂಘಟನೆಯ ಸದಸ್ಯರಾಗಿ ಕೆಲಸವನ್ನ ನಿರ್ವಹಿಸ್ತಾರೆ. ಕಟ್ಟಡ ಕಾರ್ಮಿಕರಷ್ಟೇ ಆಗೋದಿಲ್ಲ, ಎಲ್ಲ ರೀತಿಯಿಂದಲೂ ಕಾರ್ಮಿಕರು.
ಪೇಂಟರ್ ಬಂತು.
ಸಿಂಗಲ್ ಏನ್ ಬರ್ತಾರೆ, ಎಲ್ಲರೂ ಬರ್ತಾರೆ.
ಎಲ್ಲ.
ಸಂಘಟಿತ ಅಸಂಘಟಿತ ಕಾರ್ಮಿಕರು.
ಹಾ, ಕರೆಕ್ಟ್ ಕರೆಕ್ಟ್ ನೋಡಿ.
ಒಂದು ತರ ಕಡೆಯಲ್ಲಿಂತ್ರ ಹಿಡ್ಕೊಂಡ್ರಿ ಅಪ್ ಟು ಗೌಂಡಿ, ಬಾರ್ ಬಂಡ್ರ, ಪ್ಲಂಬರು, ಪೇಂಟರು, ಬಡಿಗೆರು.
ಸರ್, ಈಗ ಈ ಸರ್ ಎಂ ವಿಶ್ವೇಶ್ವರ ಸಂಘಟಿತ ಅಸಂಘಟಿತ ಕಾರ್ಮಿಕ ಈ ಕಾರ್ಮಿಕ ಯೂನಿಯನ್ ಒಂದು ಭಾಗ
ಹೌದು.
ಹಾ, ಒಂದ್
ಒಂದು ಭಾಗ.
ಎಸ್ ಎಸ್ ರಾಜ್ಯ ಯೂನಿಯನ್ ಒಂದು
ಭಾಗ ಸರ್. ಹಾ.
ಇದು ಕಾರ್ಮಿಕ ಯೂನಿಯನ್ ಅನ್ನೋದು ಸ್ಟೇಟ್ ಲೆವೆಲ್ ಐತಿ.
ಭಾಗ ಇದೆ. ಸ್ಟೇಟ್ ಲೆವೆಲ್ ಐತ್ರಿ.
ಹಾ.
ಅದರ ಭಾಗವಾಗಿ ಏನಾಗಕತ್ತೈತಿ ಅಂದ್ರೆ ಈ ನಿಮ್ಮ ಸಂಘ.
ಇದು ಒಂದು ರಿಜಿಸ್ಟ್ರೇಷನ್.
ತಾಲೂಕು ತಾಲೂಕು ಅಂತ ನಾವು ಮಾಡಿದ್ವಿ.
Yes, correct.